ಹಾಯ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ PUBLIC TALK ಕನ್ನಡ YouTube ಚಾನಲ್ಗೆ ಸ್ವಾಗತ. ನಾನು ಜವಳಿ ಕೊಟ್ರೇಶ್. ಎಲ್ರಿಗೂ ಮೊಟ್ಟ ಮೊದಲಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಈಗ ನಮ್ಮನೆಯ ಲಕ್ಷ್ಮೀ ದೇವಿಗೆ ಹೇಗೆ ಅಲಂಕಾರ ಮಾಡಿದಾರಂತ ನಿಮ್ಗೆ ತೋರಿಸ್ತೀನಿ. ಬನ್ನಿ ನೋಡೋಣ.
ಯಾ ದೇಹಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತ, ನಮಸ್ತಸ್ಯೈ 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 ನಮೋ ನಮಃ.
ನಮ್ಮನೆ ಲಕ್ಷ್ಮೀ ದೇವಿನ ನೋಡಿದ್ರಲ್ಲ, ಇವತ್ತು ಎಲ್ಲಾ ಕಡೆ ದೀಪಾವಳಿನ ತುಂಬಾ ಸಡಗರದಿಂದ ಆಚರಣೆ ಮಾಡ್ತಿದ್ದಾರೆ. ಹಾಗೇನೆ ನಮ್ಮ ಮನೇಲೂ ಕೂಡ ಲಕ್ಷ್ಮೀ ದೇವಿನ ಆರಾಧನೆ ಮಾಡಿ ಪೂಜೆ ಎಲ್ಲ ಮುಗಿಸಿದ್ವಿ. ಈಗ ಸಂಜೆ ಆಯ್ತು, ಎಲ್ಲ ಕಡೆ ಪಟಾಕಿಗಳು ಢಮ್ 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 ಅಂತ ಇದಾವು. ನಾವು ಪಟಾಕಿ ತರೋಣ ಅಂತ ಹೋಗಿದ್ವಿ, 1000 ರೂಪಾಯಿ ಪಟಾಕಿ ತಂದ್ವಿ. ಆ ಪಟಾಕಿ ನೋಡಿದ್ರೆ ಏನಪ್ಪ ಇವು 1000 ರೂಪಾಯಿ ಪಟಾಕಿನ ಅಂತ ನಿಮಗೆ ಡೌಟ್ ಆಗುತ್ತೆ. ಯಾಕಂದ್ರೆ ಏನ್ರಿ ಪಟಾಕಿ ರೇಟ್ ಗಗನಕ್ಕೆ ಹೋಗ್ಬಿಟ್ಟಿದೆ. ಆದ್ರೂ ನೋಡಿ ಪಟಾಕಿ ಹೊಡೆಯೋದು ಮಾತ್ರ ಬಿಡಲ್ಲ ಯಾರು ಕೂಡ, ಅಲ್ವಾ? ಯಾಕಂದ್ರೆ ವರ್ಷಕ್ಕೊಂದ್ಸರಿ ದೀಪಾವಳಿ ಹಬ್ಬ ಬರುತ್ತೆ, ಪಟಾಕಿ ಹೊಡೆಯೋಣ ಅಂತ ಎಲ್ರಿಗೂ ಖುಷಿ ಇರುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ಪಟಾಕಿ ಹೊಡೆಯೋದೇ ನೋಡಿರ್ಲಿಲ್ಲ. ಯಾಕಂದ್ರೆ ನಮ್ಮ ಅಲ್ಲಿ ಹಾಲಪ್ಪ ಅಂಗಡಿ ಅಂತ ಇತ್ತು. ಅವ್ರ ಅಂಗಡಿಯವರೆಲ್ಲ ಪಟಾಕಿ ಹೊಡೆದಾದ್ಮೇಲೆ ಬೆಳಿಗ್ಗೆ ಎದ್ದೋಗಿ ನಾವು ಆ ಪಟಾಕಿಗಳನ್ನ ತಂದು, ಅಂದ್ರೆ ಎಲ್ಲ ಅಲ್ಲೊಂದು ಟುಸ್ಮುರ್ಕ ಅಂತಾರ, ಅವನ್ನೆಲ್ಲ ತಗೊಂಡ್ ಬಂದು ಆ ಪೌಡರ್ ಎಲ್ಲ ತಗೊಂಡು ಆ ಪೌಡರ್ ಎಲ್ಲ ಓಪನ್ ಮಾಡಿ ಒಂದ್ ಪೇಪರ್ ಹಾಕೊಂಡು ಅದಕ್ ಬೆಂಕಿ ಹಚ್ಚಿ ನಾವು ಪಟಾಕಿ ಹಾರಿಸ್ತಿದ್ವಿ. ಅಂದ್ರೆ ಅವಾಗಿನ ಟೈಮ್ ಹಂಗಿತ್ತು ಬಿಡ್ರಿ, ಏನ್ ಮಾಡಕ್ಕಾಗಲ್ಲ. ಎಲ್ರೂ ಕೂಡ ಇದು ಮಾಡಿರ್ತೀರ. ಎಲ್ಲ ದುಡ್ಡಿರೋರು ಚೆನ್ನಾಗ್ ಪಟಾಕಿ ಹೊಡಿಯೋರು. ನಾವೇನ ಹೊಡಿತಾ ಇರ್ಲಿಲ್ಲ. ಇವಾಗ ದುಡ್ಡಿದೆ, ಆದ್ರೆ ಪಟಾಕಿ ಹೊಡಿಯಕ್ಕಾಗಲ್ಲ, ಅಂದ್ರೆ ಭಯ. ಯಾಕಂದ್ರೆ ಅವಾಗಿಂದ ಹೊಡ್ಕೊಂಬಂದ್ರೆ ಇವಾಗ ಹೊಡಿತಿದ್ವಿ, ಅವಾಗ ಹೊಡೆದಿಲ್ಲ. ಈಗೂ ಯಾಕೋ ಪಟಾಕಿ ಹೊಡಿಯಕ್ ಮನ್ಸಿಲ್ಲ. ಆದ್ರೆ ಮಕ್ಳಿಗೆ ಮಾತ್ರ ಪಟಾಕಿ ತಂದು ಕೊಡ್ಲೇಬೇಕು. ಇದು ಪಾಲಕರ ಕರ್ತವ್ಯ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ನಾವು ಏನೇ ಕಷ್ಟ ಅನುಭವಿಸಿದ್ರು ಮಕ್ಳು ಅನುಭವಿಸ್ಬಾರ್ದು ಅಂತ ಮನೆಯಲ್ಲಿ ಪಾಲಕರು ಅಂದ್ರೆ ಪೇರೆಂಟ್ಸ್ ಮಕ್ಕಳಿಗೆ ಕಷ್ಟ ತೋರ್ತಾನೆ ತಂದು ಕೊಡ್ತಾರೆ. ಹಾಗೇನೆ ಮಕ್ಕಳು ಕೂಡ ಸುರಕ್ಷತೆಯಿಂದ ಪಟಾಕಿ ಹೊಡಿಬೇಕು. ಅವಾಗ್ಲೇ ಇಲ್ಲಿ ಒಬ್ರು ಪಟಾಕಿ ಹೊಡೆದ್ರು, ಕಲ್ಲು ಮನೆ ಒಳಗಡೆನೆ ಬಂತು. ಹೀಗಾಗುತ್ತೆ. ನಮ್ಮ ಮನೇಲೆ ಪಟಾಕಿ ತೋರಿಸ್ತೀನಿ, ಇಲ್ಲಿದೆ ನೋಡಿ, ಇವೇ ಪಟಾಕಿಗಳು.
ಇದಕ್ಕೆ ಬೂಸನ್ ಕುಡ್ಕೆ, ಫ್ಲವರ್ ಪಾಟ್. ಇದು ಕೂಡ ಫ್ಲವರ್ ಪಾಟ್. ನಾವೆಲ್ಲ ಡಮ್ ಡಮ್ ಅನ್ನೋ ತಂದಿಲ್ಲ ಕಣ್ರಿ, ಎಲ್ಲ ಒಂಥರ ಹೆಂಗೆ ಹೂವಿನ ಕುಂಡ್ಲ, ಸುಮ್ಮನೆ ಹೂವು ಮೇಲ್ಕೋ ಹಿಂಗ್ ಬರ್ಬೇಕಲ್ಲ, ಹಂಗ್ ಬರಂಗ ಅಷ್ಟೇ ತಂದಿದ್ದೀವಿ. ಅದಾದ್ಮೇಲೆ ಸುರ್ಸುರ್ ಬತ್ತಿ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು ಫೇಸ್ಬುಕ್ ಅಲ್ಲಿ, ಸುರ್ಸುರ್ ಬತ್ತಿ ಹೇಗ್ ಮಾಡ್ತಾರಂತ. ಸುರ್ಸುರ್ ಬತ್ತಿ ತಂದಿದ್ದೀವಿ. ಅದಾದ್ಮೇಲೆ ಯಾವ್ದು ಯಾವ್ದು ಜಿಲ್ ಜಿಲ್ ಅಂತೆ, ಇದೆಲ್ಲ ಜಿಲ್ ಜಿಲ್ಲು, ಜಿಲ್ ಜಿಲ್ ಪಟಾಕಿ ತಂದಿದ್ದೀವಿ, ಸಣ್ಣ ಮಕ್ಳು ಹೊಡೆಯೋ ಪಟಾಕಿ. ಇಷ್ಟೇ ಕಣ್ರಿ, ಇಷ್ಟಕ್ಕೆ 1000 ರೂಪಾಯಿ ಆಯ್ತು. ಈಗ ಇನ್ನೇನು ಪಟಾಕಿ ಹೊಡೆಯಕ್ಕೆಲ್ಲ ರೆಡಿ ಆಗ್ತಿದಾರೆ. ಏನ್ ಸಾನ್ವಿ, ಪಟಾಕಿ ಹೊಡಿಬೇಕಾ?
ಪಟಾಕಿ ತಂದಿರೋದೇ ಹೊಡಿಯಕ್ಕೆ.
ಓ.
ಅಲ್ವಾ?
ಏನ್ರಿ?
ಪಟಾಕಿ ತಂದಿರೋದೇ ಹೊಡಿಯಕ್ ತಾನೆ?
ಹೌದೌದು.
ಮತ್ತೆ ಪೂಜೆ ಮಾಡೋದಕ್ಕ?
ಪಟಾಕಿ ತಂದಿರೋದು ಪೂಜೆ ಮಾಡಕ್ಕಲ್ಲ, ಪಟಾಕಿ ತಂದಿರೋದು ಪೂಜೆ ಮಾಡಿ ಪಟಾಕಿ ಹೊಡೆಯಕ್ಕೆ.
ಓ ಹೌದಾ? ಪಟಾಕಿ ಪೂಜೆ ಮಾಡ್ತೀರಾ?
ಪಟಾಕಿ ಅಲ್ಲ.
ಮತ್ತೆ?
ಅಯ್ಯೋ, ಪಟಾಕಿನಲ್ಲವ, ಲಕ್ಷ್ಮಮ್ಮನ್ನ ಪೂಜೆ ಮಾಡಿ ಆಮೇಲೆ ಪಟಾಕಿ ಹೊಡಿಬೇಕು.
ಅದಕ್ಕೆ ತಾನೇ ತಂದಿರೋದು ಪಟಾಕಿನ. ಬನ್ನಿ ಬನ್ನಿ ಬನ್ನಿ, ಪಟಾಕಿ ಹಾರ್ಸೋಣ.
ನೋಡಿ, ನಮ್ಮ ಮನೆಯವ್ರ ಇರೋ ಒಂದಿಷ್ಟು ಹೂ ಕುಂಡ್ಲ ಇದಾವು, ಅವನ್ನ ಹೊಂಬನ್ಸಕ್ಕೆ ಪಟಾಕಿ ಹಾರ್ಸ್ಕೊಂಡ್ ಬಂದಿರ್ತಾರೆ. ಪಟಾಕಿ ಅಂದ್ರೆ ಢಮ್ ಢಮ್ ಅನ್ನೋ ಬಾರಿಸ್ಬೇಕು, ಅದು ಪಟಾಕಿ.
ನಾವು ಡಮ್ ಡಮ್ ಎಲ್ಲ ಹಾರ್ಸಲ್ಲ.
ಮತ್ತೆ?
ನಾವಿಷ್ಟೇ ಹಿಂಗೆ ಫ್ಲವರ್ ಪಾಟ್ ಮಾತ್ರ.
ಅಂದ್ರೆ ಏನ್ ಗೊತ್ತಾ, ಹಸಿರು ಪಟಾಕಿಗಳು ಅಂದ್ರೆ ಪರಿಸರ ಸ್ನೇಹಿ ಪಟಾಕಿಗಳನ್ನ ಹೊಡೀರಿ ಅಂತ ಎಲ್ಲ ಕಡೆ ಹೇಳ್ತಾ ಇದಾರೆ. ಆದ್ರೆ ನಾವು ಪರಿಸರ ಸ್ನೇಹಿ ಪಟಾಕಿಯನ್ನು ನಾವು ಹೊಡೆಯಲ್ಲ. ಅದೆಲ್ಲ ಏನೇ ಇದ್ರು ಪೇಪರ್ಗೆ, ನ್ಯೂಸ್ಗೆ ಅಷ್ಟೇ ಸೀಮಿತವಾಗಿರುತ್ತೆ. ಅದನ್ನ ಯಾರು ಪಾಲನೆ ಮಾಡಲ್ಲ. ನಾವು ಕೂಡ ಅಷ್ಟೇನೆ.
ಪಾಲನೆ ಮಾಡ್ತೀವಿ.
ಹೇಳುವುದು ಒಂದು, ಮಾಡುವುದು ಇನ್ನೊಂದು, ನಂಬುವುದು ಹೇಗೋ ಕಾಣೆ. ಪದ್ಮಾವತಿ ಪತಿ ತಿರುಪತಿ ಶ್ರೀ ವೆಂಕಟಾಚಲಪತಿ ಅನ್ನಂಗೆ ನಾವ್ ಹೇಳೋದು ಒಂದೇ, ಮಾಡೋದು ಇನ್ನೊಂದು ಅಲ್ವಾ? ಬನ್ನಿ, ಈಗ ಪಟಾಕಿ ಹೊಡೆಯಕ್ ಹೋಗ್ತಾರೆ, ನೋಡೋಣ. ಸುಮ್ನೆ ಏನು ನಮಗೇನಪ್ಪ ಲ್ಯಾಗ್ ಲ್ಯಾಗ್ ಬಂಜಿರ್ತಾರ, ಆಮೇಲೆ ಲ್ಯಾಗ್ ಕೊಟ್ರೆ ಆಗ್ಬಿಟ್ರೆ ಕಷ್ಟ ಅಲ್ವೇ?
ಏನ್ ಕೊಡ್ಬೇಕು?
ಹಣ್ಣು, ಹಣ್ಣು.
ತಗೊಳ್ಳಿ, ಇದೆಯಲ್ಲ.
ಹಣ್ಣು ಚಂದ, ಹಣ್ಣು ಚಂದ, ಹಣ್ಣು ತಿನ್ನೋ ಹೆಣ್ಣು ಚಂದ.
ಅಕ್ಕ ರೆಡಿ ಆದು, ಅಕ್ಕ ರೆಡಿ ಆದು.
ಅಕ್ಕ ರೆಡಿ ಆದ್ಲು, ಅಕ್ಕ ರೆಡಿ ಆದ್ಲು. ಏನ ಮಗನಪ್ಪ, ಎಲ್ಲ ಲೋಕಲ್ಲೂ ಬರೀ ತಿಂತಾನೋ ಅಂತ ಅನ್ಕೊಂತೀರಾ? ಜೀವನದಲ್ಲಿ ಚೆನ್ನಾಗ್ ತಿನ್ಬೇಕು, ಆರೋಗ್ಯನ ಚೆನ್ನಾಗ್ ನೋಡ್ಕೋಬೇಕು ಅಷ್ಟೇ.
ಹಾಗೆ ಚೆನ್ನಾಗಿ ಕೆಲಸ ಮಾಡ್ಬೇಕು.
ಹಾಗೆ ಚೆನ್ನಾಗಿ ಕೆಲಸ ಮಾಡ್ಬೇಕಂತ ನಮ್ಮ ಶ್ರೀಮತಿ ಅವ್ರು ಹೇಳ್ತಾವ್ರೆ. ಒಳ್ಳೆ ಮಾತು ಹೇಳ್ತಾರ ಅವರು ಕೂಡ. ಈಗ ಪಟಾಕಿ ಹೊಡೆಯಕ್ ಹೋಗೋಣ. ನಾನು ಇಷ್ಟು ದಿನ ಹೊಡಿತಿರ್ಲಿಲ್ಲ, ವಿಡಿಯೋಗೋಸ್ಕರ ಆಗ್ಲಿ ಒಂದಿಷ್ಟು ಹೊಡಿಬೇಕು. ಇಲ್ಲಾಂದ್ರೆ ನನ್ ಮಗನಪ್ಪ ಪಟಾಕಿ ಹೊಡಿಲ್ಲ ಅಂದ್ಬಿಡ್ತಾರೆ ಆಮೇಲೆ ಜನ, ಅಲ್ವಾ? ಅಬ್ಬಬ್ಬಬ್ಬಬ್ಬಬ್ಬ, ಆಟಮ್ ಬಾಂಬ್ ನೋಡ್ರಿ, ಆಟಮ್ ಬಾಂಬು. ಅಬ್ಬಬ್ಬ, ಹೊಡಿತು ಆಟಮ್ ಬಾಂಬ್.
ಮತ್ತೆ ಈಗ ನಮಗೆ ಹೇಳ್ತಾರೆ.
ನೋಡಿ ನೋಡಿ, ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಚ್ಚಬೇಕು.
ಅಲ್ಲಿಟ್ರೆ ಗಾಳಿಗೆ ಹೋಗುತ್ತಾ? ಇಲ್ಲಿ
ಏ ಸಣ್ಣ ಪಟಾಕಿಗಳು ಬಿಡು, ಅವೇನ್ ದೊಡ್ಡವಲ್ಲ, ಆಟಂ ಬಾಂಬ್ ಅಲ್ಲ.
ಹಾಕೋ. ಸಣ್ಣ ಪಟಾಕಿ ಅಂದ್ರೆ ದೊಡ್ಡ ಪಟಾಕಿ ಸೌಂಡ್ ಬಂದೇ ಬರುತ್ತಲ್ಲ.
ಸಣ್ಣ ಪಟಾಕಿ ಸೌಂಡ್ಗೆ ಇಲ್ಲಿ ಎಲ್ಲ ಶೇಕ್ ಆಗ್ತಾವ್ರೆ.
ಬಾ,
ಬಂದ್ರು, ರೆಡಿ. ಫ್ಲವರ್ ಪಾಟ್ ತಗೊಂಡು ಬಂದಿದ್ದಾರೆ ನಮ್ಮ ಫ್ಲವರ್ ಗರ್ಲ್ಸ್.
ಫ್ಲವರ್ ಪಾಟ್ ತಗೊಂಬಂದ್ರೆ ಫ್ಲವರ್ ಗರ್ಲ್ಸ್ ಅಂತೆ.
ಮಳೆ ಬೇರೆ ಬಂತು, ಮಳೆಗೆ ಪಟಾಕಿಗಳೆಲ್ಲ ಟುಸ್ ಪಟಾಕಿ ಆಗ್ಬಿಟ್ಟವು. ನೋಡಿ,
ರಾತ್ರಿ ಹಚ್ಚಕ್ಕೆ
ಹಚ್ಚಿದ್ರೆ ಪಟಾಕಿ ಡಮ್ ಅಂತ ಇಲ್ಲ, ಮೆತ್ತಗಾಗ್ಬಿಟ್ಟವು.
ಸುರುಸುರು ಬತ್ತಿ,
ನಿನಗೊಂದು
ಸುರುಸುರು ಬತ್ತಿ.
ನಮ್ಮ ಮನೆಯ ಸದಸ್ಯರೆಲ್ಲ ಈಗ ಸುರ್ಸುರು ಬತ್ತಿ ಹಚ್ಚೋದಕ್ಕೆ ಸಿದ್ಧರಾಗಿದ್ದಾರೆ. ಬನ್ನಿ ಬನ್ನಿ, ಇವ್ರು ಎದ್ರಕೊಂಡು ಹೋಗ್ತಾರ ಅಲ್ಲಿ ಪಟಾಕಿ ಹಚ್ಚಿರೋದಕ್ಕೆ. ನಾವು ಎದ್ರತೀವಿ, ಆದ್ರೆ ಇಲ್ಲೆಲ್ಲ ಏನು ದೊಡ್ಡ ಪಟಾಕಿ ಎಲ್ಲ ಬಿಟ್ರೆ ಪಟಾಕಿ.
ಎಲ್ ಕೊಯ್ಯ ಕೊಯ್ಯ ಅಂತ ನೋಡ್ಕೊಂಬರ್ರಿ ಪಪ್ಪ. ಇರಿ.
ದೀಪದಿಂದ ದೀಪ ಹಚ್ಚೋ ದೀಪಾವಳಿ.
ಹಾ, ಜಾಗ ಬಿಡಿ, ಜಾಗ ಬಿಡಿ, ಬೇಗ. ನಾವು ಫ್ಲವರ್ ಪಾಟ್ ಹಾಕ್ಬೇಕು.
ಜಗ ಬಿಡಿ ಜಗ. ಏ ಇರು, ಹಚ್ಚಿಲ್ಲ.
ತಗೊಳ್ಳಿ ಸಾರಿ, ಕಾಣಿಸ್ತಿಲ್ಲ.
ಸ್ನೇಹ ದೀಪಾವಳಿ ನಮ್ಮ ಬೆಳಕಾಗಲಿ.
ನನ್ ಕೈ ಅಷ್ಟೇ ಕಾಣಿಸ್ತ. ಫ್ಲವರ್ ಪಾಟ್ ಹಾಕ್ಬೇಕು ಸರಿ.
ಈ ಕಡೆ ಬರ ಹಚ್ಚ ಅಲ್ಲಿ, ಈ ಕಡೆ ಬರ.
ಸಾಕು ಸಾಕು.
ದೀಪದಿಂದ ದೀಪ ಹಚ್ಚೋ ದೀಪಾವಳಿ, ಸುರ್ಸುರು ಬತ್ತಿ ಹಚ್ಚಿ ನಾವು ಆಚರಿಸ್ತೀವಿ ದೀಪಾವಳಿ.
ಸರಿ, ಇಲ್ಲಿ ಫ್ಲವರ್ ಪಾಟ್ ಹಚ್ಚಿನ ಜಾಗ ಬಿಡಿ. ಸಾಕ ಬಿಡ್ರಿ.
ಹಚ್ಚು ಡಮ್ ಡಮ್ ಹಚ್ಚು, ಇದು ಹಚ್ಚು, ಫ್ಲವರ್ ಪಾಟ್ ತಗೊಂಬ. ಏ ಇಲ್ಲಿ ಬಾರ, ಅಲ್ಲಿ ಇಟ್ಕೊಂಡು ಜಾಗ ಬಿಡ್ರಿ ಜಾಗ ಬಿಡ್ರಿ ಅಂತೇಳ.
ಅಲ್ಲಿ ಕಾಣಿಸಲ್ಲ.
ವಾವ್ ವಾವ್, ನೋಡಿ ನಾವು ಎಷ್ಟು ಚೆನ್ನಾಗಿ ಏರ್ ಪೊಲ್ಯೂಷನ್ ಮಾಡ್ತೀವಿ ಅಂದ್ರೆ ಈ ತರ ಯಾರಾದ್ರೂ ಏರ್ ಪೊಲ್ಯೂಷನ್ ಮಾಡ್ತಾರ? ಸಾಧ್ಯನೇ ಇಲ್ಲ. ಈಗ ನಮ್ಮ ಮೈತ್ರ ಅವರು ಢಮ್.
ಏ ಸುಮ್ಮನೆ ಆಫ್ ಆಗೋಯ್ತು.
ಇಲ್ಲ ಇಲ್ಲ ಇಲ್ಲ, ಬಂತು ಬಂತು ಬಂತು. ಇಲ್ಲ ಇಲ್ಲ ಇಲ್ಲ, ಬಂತು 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 ಬಂತು, ಬಾ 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 ಬಾ, ಬಂತು.
ಈಗ ನಮ್ಮ ಸಾನ್ವಿ ಅವರು ಒಂದು ಫ್ಲವರ್ ಪಾಟ್ ಅನ್ನು ತುಂಬಾ ವರ್ಷಗಳ ಮೇಲೆ
ತುಂಬಾ ವರ್ಷ ಏನಾಗಿಲ್ಲ.
ಹಚ್ಚಿದ್ದಾರೆ.
ಹೋದ ವರ್ಷ ಹಚ್ಚಿದ್ದು.
ನಮ್ಮ ದೀಪಾವಳಿ ಇವತ್ತಿನ ವ್ಲಾಗ್ ಮುಗಿಯಿತು. Bye, have a nice day. Good night.